Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇದೊಂದು ಸ್ಮಾಲ್ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇವತ್ತಿನ ಬೆಳಗಿನ ರಂಗೋಲಿ ಜೊತೆ ಶುರು ಮಾಡ್ಕೊಂಡಿದ್ದೀನಿ. ಇದು ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. 3 ದಿನಕ್ಕೆ ಮುಂಚೆನೇ ಮಕ್ಕಳು ಹೇಳಿದರು, ಎನ್ವೈರ್ನಮೆಂಟ್ ಡೇ, ಅದಕ್ಕೆ ಡ್ರಾಯಿಂಗ್ ಬರ್ಕೊಡ್ಬೇಕಂತೆ, ಕಾಂಪಿಟೇಷನ್ ಇದೆ ಅಂತ ಹೇಳ್ತಾಯಿದ್ರು. ಸರಿ, ಬರ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ನನಗೆ ಟೈಮ್ ಇರಲ್ಲ, ಡ್ಯಾಡಿ ಹತ್ರ ಬರ್ಸ್ಕೊಳ್ಳಿ ಅಂತ ಹೇಳಿದೆ. ಆಮೇಲೆ ಮಕ್ಕಳು ದಿನಾ ಕೇಳ್ತಾನೆ ಇದ್ದರು, ಮಮ್ಮಿ ಬರ್ಕೊಡಿ, ಡ್ರಾಯಿಂಗ್ ಬರ್ಕೊಡಿ ಅಂತ ಇದ್ದರು. ಡ್ಯಾಡಿ ಬರೋದು ತುಂಬ ಲೇಟ್ ಆಗುತ್ತೆ, ನಿಮಗೆ ಬರುತ್ತಲ್ಲ ಬರೀರಿ ಅಂತ ಕೇಳ್ತಾನೆ ಇದ್ದರು. ಆಮೇಲೆ 3 ದಿನಕ್ಕೆ ಮುಂಚೆ ಹೇಳಿದರು ಕೂಡ, ಹಿಂದಿನ ದಿನಾನೇ ನಾನು ಸ್ಕೂಲಿಂದಾನೇ ಬರಬೇಕಾದ್ರೆ ಕಾರ್ಡ್ಬೋರ್ಡ್ ಶೀಟ್ನ ವೈಟ್ ಕಲರ್ನ ತಂದಿದ್ದೆ. ಎಲ್ಲರೂ ಕಲರ್ ಕಲರ್ ತೊಗೊತಾ ಇದ್ರು ಶೀಟು. ನಾನು ವೈಟ್ ಶೀಟಲ್ಲೇ ಬರೆಯೋದಾ ಅಂತ ತಂದು ಗೂಗಲಲ್ಲಿ ಸರ್ಚ್ ಮಾಡಿ ಯಾವುದು ಚೆನ್ನಾಗಿದೆ ಅಂತ ಬರಿತಾ ಇದ್ದೀನಿ ಫ್ರೆಂಡ್ಸ್. ನಾನು ಒಂದು ಶೀಟ್ ಬರೆದೆ. ಒಂದು 3 ಗಂಟೆಗೆ ಬಂದು 5 ಗಂಟೆಗೆ ಶುರು ಮಾಡಿದ್ದು, 7-8 ಗಂಟೆ ತನಕ ಬರಿತಾ ಇದ್ದೀನಿ ಫ್ರೆಂಡ್ಸ್. ಡ್ರಾಯಿಂಗ್ ಬೇಗ ಬರೆದ್ಬಿಟ್ಟು, ಆದರೆ ಕಲರಿಂಗ್ ಮಾಡೋ ತನಕ ಸ್ವಲ್ಪ ಲೇಟ್ ಆಗೋಯ್ತು. ಅದಾದಮೇಲೆ ನಮ್ಮ ಯಜಮಾನ್ರಿಗೆ ಹೇಳಿದೆ, ನೀನು ಒಂದು ಬರೀ ಮಮ್ಮ, ರಿಯನ್ಗೆ ನೀನು ಬರೆದ್ಬಿಡು ಅಂದೆ. ಇಲ್ಲಿಟ್ಟಿರೋದು ನಾನು ಬರೆದಿರೋದು. ಇದು full my dream green planet ಅಂತ ಕಾನ್ಸೆಪ್ಟ್ ಕೊಟ್ಟಿದ್ದರು, ಅದ್ರ ಮೇಲೆ ಡ್ರಾಯಿಂಗ್ ಬರೀರಿ ಅಂತ. ಈ ಡ್ರಾಯಿಂಗ್ಗೆ ಕಲರಿಂಗು ನಾನು ಮತ್ತು ಆರ್ಯ ಇಬ್ಬರು ಸೇರಿ ಮಾಡ್ದು. ಆರ್ಯನ್ಗೆ ಪ್ರೈಸ್ ಕೊಡೋದ್ರಿಂದ ಅವನ ಹತ್ರನೇ ಕಲರ್ ಹೊಡ್ಸೋದ ಅಂತ ಓಡಿಸ್ದೆ. ಈ ಡ್ರಾಯಿಂಗ್ ಬಂದು ನಮ್ಮ ಯಜಮಾನ್ರು ಬಿಡಿಸಿದ್ದು, ಫುಲ್ ಅವರೇ ಮಾಡಿದ್ದು ಫ್ರೆಂಡ್ಸ್. ನಾನು ಹೆಡ್ಡಿಂಗ್ ಮಾತ್ರ ಮಾಡಿರೋದು. ಆದರೆ ಪ್ರೈಸ್ ಮಾತ್ರ ಇದು ಆರಿನ್ ಮಾಡಿಕೊಟ್ಟಿದ್ದೀನಲ್ಲ, ಅದಕ್ಕೆ ಮಾತ್ರ ಬಂತು. ಇದನ್ನು ಮಾಡೋವರೆಗೂ ರಾತ್ರಿ 1 ಗಂಟೆ ಆಗಿತ್ತು ಫ್ರೆಂಡ್ಸ್. ತುಂಬ ಬ್ಯಾಕ್ ಪೇನೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮುಗಿಸಿದ್ರೆ ಸಾಕು ಅಂತ ಆಗಿತ್ತು. ಆದರೆ ಲಾಸ್ಟ್ಗೆ ಆರಿನ್ಗೆ ಮಾತ್ರ ಒಂದು ಟ್ರೀ ಕೊಟ್ಟರು, ದಾಸವಾಳದ ಗಿಡ. ಆದರೆ ಏನು ಕೊಡಲಿಲ್ಲ ಅಂತ ಅಳ್ಕೊಂಡೇ ಬಂದಳು ಸ್ಕೂಲಿಂದ. ಇನ್ನೊಂದು ಸರಿ ಕೊಡ್ತಾರೆ ಬಿಡಮ್ಮ ಅಂತ ಹೇಳಿದೆ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.